सङ्गमेव तु मां नित्यं तत्त्ववित् सर्वसौख्यकृत्। मध्याह्ने गम्यमहिमा मां रक्षतु महायशाः।
ಹಾ.
मृतपोतप्राणदाता सायाह्ने मां सदावतु। वेदिस्थपुरुषो जीवी निशीथे
शङ्करः षण्मुखो हंसः शङ्करः ಶಂಕರೋಕ್ಷಯಃ. ಓಮಿತ್ಯೇಕಾಕ್ಷರಾತ್ಮಾ ಚ ಸರ್ವಬೀಜಸ್ವರೂಪಕಃ. ಶ್ರೀಕರ ಶ್ರೀಪದ ಶ್ರೀಶ ಶ್ರೀನಿಧಿ ಶ್ರೀನಿಕೇತನಃ ಪುರುಷೋತ್ತಮಃ ಸುಖೀ ಯೋಗಿ ದತ್ತಾತ್ರೇಯೋ Haripriya.
Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನೊಂದು ಬ್ಯೂಟಿಫುಲ್ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಗುರುವಾರ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಯರ ವರ್ಧಂತಿ ಪೂಜೆ ಅಂದರೆ Vardanthi mahothsava ಕೂಡ ಇತ್ತು. ಸೊ ರಾಯರ ಹುಟ್ಟುಹಬ್ಬ ಅಂತಲೂ ಕೂಡ ಹೇಳಬಹುದು. ನನಗೆ ಸ್ಪೆಷಲಿ ರಾಘವೇಂದ್ರ ಸ್ವಾಮಿಗಳಂದರೆ ನನಗೆ ತುಂಬಾ ಇಷ್ಟ. ಹಾಗೆ ನನ್ನ ಇಷ್ಟ ದೇವರು ಯಾರು ಅಂತ ಕೇಳಿದ್ರೆ ನಾನು ಹೇಳೋದೇ ರಾಘವೇಂದ್ರ ಸ್ವಾಮಿ. ಹಾಗಾಗಿ ಇವತ್ತು ರಾಯರಿಗೆ Vardanthi mahothsava ನಮ್ಮ ಮನೇಲಿ ನನ್ನ ಕೈಯಲ್ಲಿ ಯಥಾಶಕ್ತಿ ಏನಾಗುತ್ತೋ ಆ ರೀತಿಯಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಬೆಳಗ್ಗೆ ಬೇಗನೆ ಫ್ರೆಶಪ್ ಆಗಿ ಪೂಜೆ ಶುರು ಮಾಡೋಣ ಅಂತ ಹೇಳಿ ಸೊ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಮತ್ತು ನಾನು ರಾಯರ ವರ್ಧಂತಿ ಪೂಜೆನ ನಾನು ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ವರ್ಧಂತಿ ಪೂಜೆ ಅನ್ನೋದು ತಪ್ಪಾಗತ್ತೆ ಅಂತಲೇ ಹೇಳಬಹುದು. ಬಟ್ ಹೇಳ್ತಾ ಹೇಳ್ತಾ ಫ್ಲೋ ಅಲ್ಲಿ ಆ ಮಾತು ಬಂದ್ಬಿಡುತ್ತೆ. ರಾಯರ ಸೇವೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂಜೆ ಅನ್ನೋದಕ್ಕಿಂತನೂ ಸೇವೆ ಅಂತ ಹೇಳೋಣ. ಯತಿಗಳ ಸೇವೆ ಮಾಡೋದ್ರಿಂದ ತುಂಬ ಪುಣ್ಯ ಸಿಗುತ್ತೆ. ಸೊ ಬನ್ನಿ ಯತಿಗಳ ಸೇವೆ ಮಾಡೋಣ, ರಾಯರ ಸೇವೆ ಮಾಡೋಣ. ಇವತ್ತು ನಾನು ಮಾಡುವಂಥ ರಾಯರ ಸೇವೆ, ವರ್ಧಂತಿ ಸೇವೆ ಯಾವ ಥರ ಇತ್ತು, ಹೇಗಿತ್ತು, ಸೊ ನನಗೆ ಎಷ್ಟು ಖುಷಿ ಆಯಿತು ಅನ್ನೋದ್ರ ಬಗ್ಗೆ ಈ ವ್ಲಾಗಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
आचार्यस्थितौ रक्षतु मां सदा।
ತಡ ಮಾಡೋದು ಬೇಡ ಅಲ್ಲ, ಬನ್ನಿ ವ್ಲಾಗ್ನ ಶುರು ಮಾಡೋಣ.
Manthralya निवासी मां जाग्रत्काले सदा।
ಮೊನ್ನೆ ನಾನು ಹಾಕೋಂಥ ರಂಗೋಲಿ ಬಗ್ಗೆ ಒಬ್ಬರು ಕೇಳಿದರೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳ್ತಿದ್ದೀರಾ. ಇದು ಸ್ಟೆನ್ಸಿಲ್ಸ್ ಹಾಕ್ತೀನಲ್ವ ನಾನು, ಹೊಸ್ಲಿಗೆಲ್ಲ ಸ್ಟೆನ್ಸಿಲ್ಸ್ ಯೂಸ್ ಮಾಡಿ ರಂಗೋಲಿ ಹಾಕಿರ್ತೀನಿ. ಸೊ ಅದನ್ನು ಎಲ್ಲಿ ತೊಗೊಂಡಿದ್ರೆ ಅದರ ಲಿಂಕ್ ಇದ್ದರೆ ಕೊಡಿ ಅಂತ ಹೇಳಿ ಕೇಳಿದ್ರಿ. ಖಂಡಿತವಾಗೂ ಇದರ ಲಿಂಕ್ ಸಿಗಲ್ಲ. ಯಾಕಂತ ಹೇಳಿದ್ರೆ ನಾನಿದು ಬೆಂಗಳೂರಲ್ಲಿ ಲೋಕಲಲ್ಲಿ ತೊಗೊಂಡಿದ್ದು. ಜಯನಗರ 4th ಬ್ಲಾಕಲ್ಲಿ ಒಂದು ಕಾಂಪ್ಲೆಕ್ಸ್ ಇದೆ ಅಲ್ಲ, ಶಾಪಿಂಗ್ ಕಾಂಪ್ಲೆಕ್ಸು. ಸೊ ಅಲ್ಲಿ ನಾನು ಇದನ್ನು ತೊಗೊಂಡಿದ್ದು. 5 ರುಪೀಸ್ಗೊಂದು ಅಥವಾ 10 ರುಪೀಸ್ಗೊಂದು, ಸಾರಿ 10 ರುಪೀಸ್ಗೊಂದೇ ಇದು. ಒಂದು ಸ್ಟೆನ್ಸಿಲ್ಸ್ ಬಂದು 10 ರುಪೀಸು. ಚಿಕ್ಕ ಚಿಕ್ಕದಿದೆಯಲ್ಲ, ಸ್ವಸ್ತಿಕು ಮತ್ತು ಅಕ್ಷಯ ಪಾತ್ರೆ, ಲಕ್ಷ್ಮೀ ಪಾದ ಅದೆಲ್ಲ ಇದೆಲ್ಲ ಚಿಕ್ಕ ಚಿಕ್ಕದು, ಅದೆಲ್ಲ 10-10 ರೂಪಾಯಿಗೇನೋ ತೊಗೊಂಡು ಬಂದಿದ್ದು. ಜಯನಗರ 4th ಬ್ಲಾಕಲ್ಲಿ ನೀವು ಆ ಕಾಂಪ್ಲೆಕ್ಸ್ ಇದೆಯಲ್ಲ, BDO complex ಏನೋ ಇದೆಯಲ್ಲ, ಶಾಪಿಂಗ್ ಕಾಂಪ್ಲೆಕ್ಸು, ಸೊ ಅಲ್ಲಿ ಹೋದರೆ ಆಲ್ಮೋಸ್ಟ್ ಎಲ್ಲ ಥರ ಸ್ಟೆನ್ಸಿಲ್ಸ್ ಸಿಗುತ್ತೆ. ಅದನ್ನು ಬಿಟ್ಟರೆ ನಾನಿಲ್ಲಿ ಶಂಕು ಮತ್ತು ಚಕ್ರ ಅದರದ್ದು ಒಂದು ಸ್ಟೆನ್ಸಿಲ್ಸ್ನ ಮೊನ್ನೆ ರೀಸೆಂಟ್ಲಿ ತರಿಸ್ಕೊಂಡಿದ್ದೆ. ರೀಸೆಂಟ್ಲಿ ಬೈ ಮಾಡಿದ್ದಿದ್ದು, ಆನ್ಲೈನಲ್ಲಿ ಬೈ ಮಾಡಿದ್ದು. ಬೇಕಾದರೆ ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬೇಕಾದರೆ ನಿಮಗೆ ಅಫೋರ್ಡ್ ಅನಿಸುತ್ತೆ ಅಂದರೆ ನೀವು ತೊಗೋಬಹುದು. ಸ್ವಲ್ಪ ನಂಗೆ ಕಾಸ್ಟ್ಲಿ ಅನಿಸ್ತು, ಬಟ್ ನಂಗೆ ಬೇಕಾಗಿತ್ತು ಅಂತ ಹೇಳಿ ತರಿಸ್ಕೊಂಡೆ. ಇದ್ರ ಜೊತೆಗೆ ನಾನೊಂದು ಪುಟ್ಟದಾಗಿ ಲಕ್ಷ್ಮೀ ಪಾದದೊಂದು ಹಾಕ್ತೀನಿ ರಂಗೋಲಿನೇ. ಅದರೊಳಗಡೆ ಶಂಖ ಚಕ್ರ ಅದ ಮತ್ತು ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ ರಂಗೋಲಿಗಳೆಲ್ಲ ಚಿಕ್ಕ ಚಿಕ್ಕದಾಗಿದೆ ಪಾದದೊಳಗೇನೆ. ಸೊ ಅದರದ್ದು ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಬೇಕಂದರೆ ನಿಮಗೆ ಯಾರಿಗಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ತೊಗೊಳ್ಳೋರಾದರೆ ನೀವು ಖಂಡಿತವಾಗಿ ತೊಗೋಬಹುದು. ಲಿಂಕ್ ಕೊಡಿ ಅಂತ ಕೇಳಿದ್ರಿ, ಹಾಗಾಗಿ ನಾನು ಲಿಂಕ್ ಕೊಡ್ತೀನಿ ಇದೆರಡರದ್ದು ಮಾತ್ರ. ಬಟ್ ಚಿಕ್ಕ ಚಿಕ್ಕ ಸ್ಟೆನ್ಸಿಲ್ಸ್ ಏನಿದೆ ಅದೆಲ್ಲ ನಾನು ಲೋಕಲಲ್ಲಿ ತೊಗೊಂಡಿರೋದ್ರಿಂದ, ಸೊ ನೀವು ಅಲ್ಲಿ ಏನಾದರೂ ಇನ್ ಕೇಸ್ ಜಯನಗರ ಅಥವಾ ಆ ಕಡೆ ಹೋದರೆ ತೊಗೊಬಹುದು. ಇವಾಗಂತೂ ಎಲ್ಲ ಕಡೆ ಈ ಜಾತ್ರೆಗಳೆಲ್ಲ ಏನಾಗುತ್ತೆ, ಮತ್ತು ಈ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮತ್ತು ಇನ್ನೇನಿದೆ Manthralya ದಲ್ಲೂ ಕೂಡ ಸುಮಾರಷ್ಟು ಸಿಕ್ತು, ಶೃಂಗೇರಿ, ಈ ಥರ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ದೇವಸ್ಥಾನಗಳು ಇರುತ್ತಲ್ವ ಪ್ಲೇಸಸ್ಸು. ಸೊ ಅಲ್ಲೂ ಕೂಡ ಇವಾಗೆಲ್ಲ ಮಾರ್ತಾರೆ ಇಟ್ಕೊಂಡು. ಸೊ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಂಡು ತೊಗೊಳ್ಳಿ, ಆ ಥರದ ಸಿಂಬಲ್ಸ್ ಯಾವ್ದ್ಯಾವ್ದಿದೆ ಅಂತೆಲ್ಲ ಹೇಳ್ಬಿಟ್ಟು ನೋಡ್ಕೊಂಡು ತೊಗೋಬೋದು. ಇನ್ನು ನಾನು ತುಳಸಿ ಪೂಜೆ, ಹೊಸ್ಲು ಪೂಜೆ ಮತ್ತು ಸೂರ್ಯ ನಮಸ್ಕಾರ ಇದನ್ನೆಲ್ಲ ಮುಗಿಸ್ಕೊಂಡು ಆ ಒಳಗಿನ ಕೆಲಸಗಳೇನಿದೆ ಮತ್ತು ಒಳಗಡೆ ದೇವ್ರ ಮನೇಲಿ ಪೂಜೆಗೆ ಏನೇನೆಲ್ಲ ಸಿದ್ಧತೆಗಳನ್ನ ಮಾಡಬೇಕು ಅದ್ರ ಕಡೆ ಗಮನ ಕೊಡ್ತಾ ಇದ್ದೆ. ಸೊ ಬೆಳಗ್ಗೆನ ರೊಟೀನ್ ಆಲ್ಮೋಸ್ಟ್ ಬ್ಯುಸಿನೇ ಇರುತ್ತೆ. ಒಂದೊಂದು ಸರಿ ಎಷ್ಟು ಫ್ರೀಯಾಗಿರ್ತೀನಿ, ಒಂದೊಂದು ಸತಿ ಸಿಕ್ಕಾಪಟ್ಟೆನೇ ಹರಿಬರಿ ಆಗುತ್ತೆ. ಸೊ ಹೀಗೆ ಏನಾದರೂ ಸ್ಪೆಷಲ್ ಪೂಜೆಗಳಿದ್ರೆ ಸ್ವಲ್ಪ ಮನೆಯಲ್ಲಿ ಕೆಲಸ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬಹುದು.
ಇನ್ನು ರಾಯರ ಸೇವೆಗೆ ಅಂತ ಹೇಳಿ ನಾನು ಗಂಧನ ಮನೆಯಲ್ಲೇ ತೇಯ್ದುಬಿಟ್ಟು ಹಚ್ತೀವಿ. ರೆಡಿ ಗಂಧ ಬರುತ್ತಲ್ಲ, ಇವಾಗ ಸ್ಟಿಕ್ಸ್ ಎಲ್ಲ ಬರುತ್ತೆ, ಸೊ ಅದನ್ನೇನು ನಾನು ಯೂಸ್ ಮಾಡಲ್ಲ. ಇದನ್ನು ನಾವು ಸುಬ್ರಹ್ಮಣ್ಯಕ್ಕೆ ಹೋದಾಗ ತೊಗೊಂಡು ಬಂದಿದ್ವಿ. ಸೊ ಗಂಧ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ, ಘಮನೂ ಅಷ್ಟೇ, ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ತೇಯ್ತಾ ಇರುವಾಗ. ಸೊ ಅದೇ ಗಂಧನ ಎಲ್ಲ ನೀಟಾಗಿ ತೇಯ್ದುಬಿಟ್ಟು ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪೂಜೆಗೆ ಏನೇನು ಬೇಕೋ ಆ ಸಿದ್ಧತೆಗಳನ್ನೆಲ್ಲ ಮಾಡಿಟ್ಬಿಟ್ಟಿದ್ದೆ. ನಾನು ದೀಪ ಒಂದು ಹಚ್ಕೊಟ್ಟಿರ್ತೀನಿ, ಇನ್ನು ಮಿಕ್ಕಿದ್ದ ಪೂಜೆಗಳನ್ನೆಲ್ಲ ಅವ್ರು ಮಾಡ್ಕೋತಾರೆ. ಅಂದರೆ ಮನೆ ದೇವ್ರ ಪೂಜೆ ಆಗಿರ್ಬೋದು, ಕಳಶ ಪೂಜೆ ಆಗಿರ್ಬೋದು, ಅದನ್ನೆಲ್ಲ ಅವ್ರು ಮಾಡ್ಕೋತಾರೆ. ಸೊ ಅದಾದಮೇಲೆ ಫಸ್ಟು ಗಂಡು ಮಕ್ಕಳೇ ಮನೇಲಿ ಪೂಜೆ ಮಾಡಬೇಕು, ಮೊದಲನೇ ಪ್ರಥಮ ಪೂಜೆ ಗಂಡು ಮಕ್ಕಳೇ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಫಸ್ಟು ಅವರೇ ಮಾಡಿಬಿಡ್ಲಿ ಅಂಥೇಳಿ ಎಲ್ಲನೂ ರೆಡಿ ಮಾಡಿಕೊಟ್ಟು ದೀಪನ ಹಚ್ಚಿಟ್ಬಿಟ್ಟು ನಾನು ಬೇರೆ ಕೆಲಸ ನೋಡೋಣ ಅಂತ ಹೇಳಿ ಬಂದೆ. ಅಷ್ಟೊತ್ತಿಗೆ ನೈವೇದ್ಯಕ್ಕೆ ಸ್ವಲ್ಪ ಪಾಯಸನೂ ಕೂಡ ರೆಡಿ ಮಾಡ್ಕೊಂಬಿಡೋಣ. ರಾಯರಿಗೆ ಸ್ವಲ್ಪ ಕಡಲೆಬೇಳೆ ಪಾಯಸ, ಹಯಗ್ರೀವ ಅಂತ ಹೇಳ್ತಾರಲ್ಲ, ಅದು ತುಂಬ ಇಷ್ಟ ಅಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ಏನಿತ್ತೋ ಸದ್ಯಕ್ಕೆ ನಾನು ಪ್ರಸಾದಕ್ಕಂತ ಏನು ಎತ್ತಿಟ್ಕೊಂಡಿರ್ತೀನಲ್ವ, ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬೇಳೆಗಳು ಅದೆಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡೆ. ಫಸ್ಟು ಕಡಲೆಬೇಳೆ ಇತ್ತು, ಸೊ ಫ್ರೆಶ್ಶಾಗೆ ತಂದಿರೋದಿತ್ತು, ಲಾಸ್ಟ್ ಟೈಮ್ ಡಿಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ನಲ್ಲ, ಅದು ಹಾಗೆ ಇತ್ತು. ಸೊ ಮೊದಲಿಗೆ ನೈವೇದ್ಯಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಂಬಿಡೋಣ, ಆಮೇಲೆ ನಾವು ಒಟ್ಟಿಗೆ ಪೂಜೆ ಮಾಡಿಬಿಡ್ಬೋದು ಅಂಥೇಳಿ. ಸೊ ಆಲ್ಮೋಸ್ಟ್ ಸ್ವಲ್ಪ ಒಟ್ಟಿಗೆ ಪೂಜೆ ಮಾಡೋ ಥರ ಟೈಮೆಲ್ಲ ಸೆಟ್ ಮಾಡ್ಕೊತೀವಿ. ದೇವಸ್ಥಾನಗಳಿಗಾಗಲಿ ಅಷ್ಟೇ, ನಾನು ಒಬ್ಬಳೇ ಹೋಗಿ ಬರೋವಂಥದ್ದು ತುಂಬಾ ಕಡಿಮೆ. ವೆಯ್ಟ್ ಮಾಡಿ ಇಬ್ಬರು ಜೊತೆಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋ ಥರನೇ ನಾವು ಆಲ್ಮೋಸ್ಟ್ ಪ್ರಿಪೇರ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನಾನು ನೈವೇದ್ಯಕ್ಕೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅವರೂ ಕೂಡ ಪೂಜೆ ಕೂತ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಪೂಜೆನೂ ಮಾಡಿದ್ರು. ಅದಾದಮೇಲೆ ಇಬ್ಬರು ಸೇರಿ ಮತ್ತೆ ಕಡ್ಡಿ, ಗಂಧದ ಕಡ್ಡಿ, ಕರ್ಪೂರ, ಧೂಪ ಎಲ್ಲ ಮಾಡಿದ್ವಿ. ಅದಾದಮೇಲೆ ನಾನು ಅಷ್ಟೋತ್ತರ ಮಾಡಿದೆ ರಾಘವೇಂದ್ರ ಸ್ವಾಮಿಗಳಿಗೆ. ಅಂದರೆ ನಮ್ಮ ಮನೆಯವರಿಗೆ ಟೈಮ್ ಆಗೋಗಿತ್ತು, ಸೊ ಅವರು ಇನ್ನೇನು ಆಫೀಸ್ಗೆ ಹೊರಡೋದಿರುತ್ತಲ್ಲ, ಸೊ ಹಾಗಾಗಿ ಅವರು ಹೊರಟರು. ಅದಾದಮೇಲೆ ನಾನು ಸಪ್ರೇಟಾಗಿ ಸಂಕಲ್ಪ ಪೂಜೆ ಮಾಡಿಕೊಂಡು ಅಷ್ಟೋತ್ತರ ಎಲ್ಲ ಮಾಡಿ, ರಾಯರ ಅಷ್ಟೋತ್ತರ ಮಾಡಿ ಒಂದು ಸಮಾಧಾನ ಆಗುತ್ತೆ. ಆ ರೀತಿಯಾಗಿ ನಾನು ಕೂಡ ಪೂಜೆ ಮಾಡಿ ಸೇವೆನ ಸಲ್ಲಿಸಿದೆ. ಸಖತ್ತು ಖುಷಿ ಅನ್ನಿಸ್ತು ನಮಗೂ. ಯಾಕಂತ ಹೇಳಿದ್ರೆ ಅದು ನಾವು ಮಾಡಿರುವಂಥ ಪೂಜೆ ಸೇವೆಗಳು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಬೇಕು. ಓ, ಇವತ್ತು ಒಂದೇನೋ ಹೊಸದು ಕಲಿತು ಮಾಡಿದೆ, ಏನೋ ಒಂದು ಖುಷಿ ಅನಿಸ್ತಿದೆ ನಮಗೆ. ಯಾವಾಗ ಮನಸ್ಸಿಗೆ ತೃಪ್ತಿ ಆಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಆವತ್ತು ದೇವ್ರಿಗೆ ಹೋಗಿ ಆ ಪೂಜೆ ತಲುಪಿದೆ ಅಂತಲೇ ಅರ್ಥ. ಒಂದೊಂದು ಸರಿ ನೋಡಿ ನಾವು ಗಡಿಬಿಡಿಯಲ್ಲಿ ಪೂಜೆ ಮಾಡಿ ಎದ್ದಿರ್ತೀವಿ. ಸೊ ಅಂಥ ಟೈಮಲ್ಲಿ ಅನಿಸುತ್ತೆ, ಇವತ್ತು ಯಾಕೋ ಪೂಜೆನೇ ಸರಿ ಆಗಲಿಲ್ಲ, ಏನೋ ಒಂಥರ ಅಡೆತಡೆ ಅನಿಸ್ತಾ ಇತ್ತು, ಯಾಕೋ ಮನಸ್ಸಿಗೆ ಕಿರಿಕಿರಿ ಆಯಿತು ಅಂತ ಅಂದ್ಕೊತೀವಿ. ಅವತ್ತಿನ ಪೂಜೆ ದೇವ್ರಿಗೆ ಸಲ್ಲಿರಲ್ಲ ಹೋಗಿ ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ನಾವು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಆಗ್ತೀವೋ ಸೊ ಆವತ್ತು ನಮ್ಮ ಸೇವೆ ದೇವ್ರಿಗೆ ತಲುಪಿರುತ್ತೆ. ಸೊ ಮನಸ್ಸಿಗೆ ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕು. ಸೊ ಅಷ್ಟೇನೆ ಪೂಜೆ ಉದ್ದೇಶನೇ ಅದೇ ಅಲ್ವಾ. ಸೊ ಮಾನಸಿಕ ನೆಮ್ಮದಿ ಪೂಜೆಯಲ್ಲೇ ಸಿಗೋದು. ಹಾಗೆ ಅವತ್ತಿನ ದಿವಸ ನಾನು 9 ಬತ್ತಿ ಹಾಕಿ ತುಪ್ಪದ ಬತ್ತಿ ಮಾಡಿಬಿಟ್ಟು ಅದನ್ನು ರಾಯರಿಗೆ ಆರತಿ ಮಾಡ್ತಾಯಿದ್ದೀನಿ. ಸೊ ದೇವಸ್ಥಾನ ಅಂದರೆ ನಾವು ಮಠಕ್ಕೆಲ್ಲ ಹೋಗ್ತೀವಲ್ಲ, ಇಲ್ಲಿ ಕಾಮಧೇನು ಕ್ಷೇತ್ರಕ್ಕೆಲ್ಲ ಹೋಗ್ತೀವಲ್ಲ, ಅಲ್ಲಿ 16 ಬತ್ತಿವರೆಗೂ ಕೂಡ ನಾವು ತುಪ್ಪದ ಬತ್ತಿ ಹಚ್ಚೋಕ್ಕೆ ಪ್ರಾವಿಷನ್ ಇರುತ್ತೆ, ಅಲ್ಲಿನೇ ಕೊಡ್ತಾರೆ ಅವರೇನೆ. ಸೊ ಅಲ್ಲಿ ಇವತ್ತು ಹೋಗೋಕ್ಕಾಗಲಿಲ್ಲ. ನಾವು ಆ್ಯಕ್ಚುಲಿ ಹೋಗೋಣ ಮಠಕ್ಕೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಅಂದರೆ ಅರ್ಜೆಂಟ್ ನಮ್ಮ ಮನೆಯವ್ರಿಗೇನೋ ಕೆಲಸ ಬಂತು, ಸ್ವಲ್ಪ ಅವರು ಸ್ವಲ್ಪ ಅರ್ಲಿನೇ ಹೋಗೋದಾಗಿತ್ತು ಇವತ್ತು ಡ್ಯೂಟಿಗೆ, ಹಾಗಾಗಿ ಮಠಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಸೊ ಇನ್ನೇನು ನಾನು ಮನೇಲೇ ಬತ್ತಿ ಮಾಡಿ ಹಚ್ಬಿಡೋಣ ಅಂತ ಹೇಳ್ಬಿಟ್ಟು 9 ಬತ್ತಿದು ಬತ್ತಿ ಮಾಡಿಕೊಂಡು ತುಪ್ಪದಲ್ಲಿ ಅದ್ದಿ ಅದನ್ನು ನಾನು ದೇವರಿಗೆ ಆರತಿ ಮಾಡಿದೆ, ಅಂದರೆ ರಾಯರಿಗೆ ಆರತಿ ಮಾಡಿದೆ. ಸೊ ಈ ರೀತಿಯಾಗಿ ನಾವು ಸೇವೆನ ಸಲ್ಲಿಸಿದ್ವಿ. ಅದ್ರ ಜೊತೆಗೆ ನಾನು ರೀಸೆಂಟಾಗಿ Manthralya ಹೋದಾಗ ಒಂದಷ್ಟು ಬುಕ್ಸ್ನ ತೊಗೊಂಡು ಬಂದಿದ್ದೆ. ಅಂದರೆ ರಾಯರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪುಸ್ತಕಗಳು, ಲೈಕ್ ರಾಯರ ಚರಿತ್ರೆ ಆಗಿರಬಹುದು, ಅಶ್ವತ್ಥರ ಬುಕ್ ಆಗಿರ್ಬೋದು, ಅಥವಾ ರಾಯರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಭಜನೆ ಹಾಡುಗಳಾಗಿರಬಹುದು. ಈ ರೀತಿಯಾಗಿ ಪುಸ್ತಕಗಳನ್ನು ತೊಗೊಂಡು ಬಂದಿದ್ದೆ. ಸೊ ರಾಯರ ಚರಿತ್ರೆ ಸ್ವಲ್ಪ ಓದೋಣ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿರುತ್ತೆ. ಆಧ್ಯಾತ್ಮಿಕವಾದಂಥ ವಿಚಾರಗಳನ್ನು ತಿಳ್ಕೊಳ್ಳೋದು ಸಾಕಷ್ಟಿರುತ್ತೆ. ಕೆಲವೊಂದನ್ನು ಇನ್ನೊಬ್ಬರ ಬಾಯಿಂದ ಕೇಳಿ ತಿಳ್ಕೊಬಹುದು, ಕೆಲವೊಂದನ್ನು ನೋಡಿ ತಿಳ್ಕೊಬಹುದು, ಹಾಗೆ ಕೆಲವೊಂದು ವಿಚಾರಗಳನ್ನು ಓದಿನೂ ಕೂಡ ತಿಳ್ಕೊಬಹುದು. ಸೊ ಹಾಗಾಗಿ ಕೇಳಿ ನೋಡಿ ತಿಳ್ಕೊಳ್ಳೋಕ್ಕಾಗದೇ ಇರೋವಂಥ ಟೈಮ್ ಇದ್ದಾಗ ಓದಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಹಾಗಾಗಿ ಕೆಲವೊಂದು ಪುಸ್ತಕಗಳ ಓದೋ ಅಭ್ಯಾಸ ನನಗಿದೆ. ಸೊ ಹಾಗಾಗಿ ಪೂಜೆ ಎಲ್ಲ ಪೂರ್ಣಗೊಂಡ ನಂತರ ನಾನು ಅದನ್ನು ಮಾಡ್ತೀನಿ. ಸೊ ಅದನ್ನು ಮಾಡ್ತಾಯಿದ್ದೆ. ಸೊ ಮಾನಸಿಕವಾದಂತಹ ನೆಮ್ಮದಿ ಸಿಗೋದು ನನಗೆ ಪೂಜೆ ಪುನಸ್ಕಾರ ಒಂದು ದೇವಸ್ಥಾನದಲ್ಲಿ. ಹಾಗೆಯೇ ಈ ಒಬ್ಬಳೇ ಕೂತು ಯೋಚನೆ ಮಾಡ್ತಾ ಇರ್ತೀನಿ ಕೆಲವೊಂದು ವಿಚಾರಗಳನ್ನು. ಸೊ ಆಗ ಕೆಲವೊಂದಕ್ಕೆ ಕ್ಲಾರಿಫಿಕೇಷನ್ ಆಗಿರಬಹುದು, ಸ್ವಲ್ಪ ಮಾನಸಿಕವಾದಂಥ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳಬಹುದು. ಇದಿಷ್ಟು ರಾಯರ ವರ್ಧಂತಿ ಪೂಜೆ ಅಂದರೆ ವರ್ಧಂತಿ ಸೇವೆ ಹೇಗೆ ನಮ್ಮ ಮನೆಯಲ್ಲಿ ನಾವು ಯಥಾಶಕ್ತಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗಂತೂ ನಾವು ಮಾಡಿದ್ವಿ. ಇದಾಗಿತ್ತು ಇವತ್ತಿನ ಬ್ಯೂಟಿಫುಲ್ ವ್ಲಾಗ್. ಮತ್ತು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಮುಂದಿನ ವ್ಲಾಗಲ್ಲಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಸೊ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.